ನಿಮ್ಮ ಒಂದು instagram followers down ಆಗ್ತಾ ಇದ್ದಾರೆ ಅಂತಂದರೆ ಈ ಫ್ಲ್ಯಾಗ್ಡ್ ಫಾರ್ ರಿವ್ಯೂ ಅಲ್ಲಿ ಇದ್ದಾರೆ ನೋಡಿ, ಈ ಒಂದು ಫಾಲೋವರ್ಸ್ಗಳೇ ಕಾರಣ ಆಗಿರ್ತಾರೆ. ಸೊ ಅಂತಂದರೆ ಸ್ಪ್ಯಾಮ್ ಫಾಲೋವರ್ಸಿಂದ ನಿಮ್ಮ ಒಂದು instagram ಅಕೌಂಟ್ followers down ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಆಪ್ಷನ್ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಇದನ್ನು ರಿಮೂವ್ ಮಾಡ್ಕೊಳ್ಳಿ. ನಿಮ್ಮ ಒಂದು instagram ಅಕೌಂಟು ಗ್ರೋ ಆಗಬೇಕು, followers ಮುಂದಕ್ಕೆ ಬರಬೇಕು ಅಂತಂದರೆ. ನೀವೇನಾದರೂ ಇದನ್ನು ನೆಗ್ಲೆಕ್ಟ್ ಮಾಡ್ತು ಅಂತಂದರೆ ನಿಮ್ಮ ಒಂದು instagram ಅಕೌಂಟ್ ಯಾವುದೇ ಕಾರಣಕ್ಕೂ ಕೂಡ ಗ್ರೋ ಆಗೋದಿಲ್ಲ, ಆದರೂ ಕೂಡ ನಿಧಾನಕ್ಕಾಗುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಆಪ್ಷನ್ ಚೆಕ್ ಮಾಡ್ಕೊಳ್ಳಿ. ಸೊ ಇದರಿಂದನೇ ನಿಮ್ಮ ಒಂದು instagram followers decrease ಆಗ್ತಿದ್ದಾರೆ. ಸೊ ಹೆಂಗೆ ಚೆಕ್ ಮಾಡ್ಕೊಳ್ಳೋದು, ಎಲ್ಲಿ ನೋಡಬೇಕು ಎಲ್ಲನೂ ಕೂಡ ನಾನು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಪ್ರತಿದಿನ ವೀಡಿಯೋಸ್ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬೇಡಿ. ಆ್ಯಂಡ್ ವೀಡಿಯೋಸ್ ಆಗಿದ್ರೆ ಒಂದು ಲೈಕ್ ಮಾಡಿ, ಆಯ್ತಾ? ಲೈಕು ಬನ್ನಿ, ಇವತ್ತಿನ ಬಿಡೋಣ, ಶುರು ಮಾಡೋಣ. ನೋಡಿ ಗೈಸ್, instagram ಲ್ಲಿ ನಮಗೆ followers ಅವಾಗವಾಗ ಬರ್ತಾ ಇರ್ತಾರೆ, ಆಮೇಲೆ ಇದ್ದಕ್ಕಿದ್ದಂಗೆ decrease ಆಗ್ತಾರೆ. ಒಂದೊಂದ್ಸಲ ಅಂತೂ 100, 200 ಜನ, 300 ಜನ ಒಂದೇ ದಿನಕ್ಕೆ decrease ಆಗೋಗ್ತಾರೆ. ಸೊ ಈ ಥರ ನನಗೂ ಕೂಡ ತುಂಬ ಸಲ problem ಆಗಿದೆ instagram ಅಕೌಂಟಲ್ಲಿ. ಸೊ ಅಟ್ ಪ್ರೆಸೆಂಟ್ ಇವಾಗ ನನಗೆ 1,84,000 ಜನ followers ಇದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ ಒಂದು followers ಒಂದೊಂದ್ಸಲ decrease ಆಗ್ತಾರೆ, ಒಂದೊಂದ್ಸಲ 1,83,000 ಆಗ್ತಾರೆ, ಒಂದೊಂದ್ಸಲ 82 ಆಗುತ್ತೆ. ಸೊ ಈ ಥರ ಆಗ್ತಾ ಇರುತ್ತೆ. ಈ ಥರ ಆಗೋದು ಸೊ ಯಾಕಾಗುತ್ತೆ ಅಂತಂದರೆ, ಸೊ ನಮ್ಮ ಒಂದು ಅಕೌಂಟಲ್ಲಿ ಸ್ಪ್ಯಾಮ್ followers ಇತ್ತು ಅಂತಂದರೆ, ಸ್ಪ್ಯಾಮ್ followers ಅದು ಹೆಂಗೆ ಬರ್ತಾರೋ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ಥರ ಏನೂ ಟ್ರೈ ಮಾಡಿಲ್ಲ. ಸೊ ಫೇಕಾಗಿ ನಾನು ಫಾಲೋವರ್ಸ್ನ ಗಿಟ್ಟಿಸ್ಕೊಳ್ಳೋಕೇನು ನಾನು ಮಾಡಿಲ್ಲ. ಬಟ್ ಆದರೂ ಕೂಡ ಕೆಲವೊಂದೊಂದ್ಸಲ ಅದು ಆಟೋಮೆಟಿಕಲಿ ಒಂದೊಂದ್ಸಲ ಆಗ್ಬಿಡುತ್ತೆ, ಬಂದ್ಬಿಡ್ತಾರೆ, ಒಂದೊಂದ್ಸಲ ಗೊತ್ತಾಗಲ್ಲ ಅದು ಹೆಂಗೆ ಅಂತ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತಾರೆ, instagram ಅವರು ಫಾಲೋವರ್ಸ್ನ decrease ಮಾಡ್ತಾರೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು instagram ಅಕೌಂಟಲ್ಲಿ ಅದನ್ನು ನೀವು ನಿಲ್ಲಿಸಬೇಕು ಅಂತಂದರೆ instagram ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ followers ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ. ಸೊ ನೀವು ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನು ಆಪ್ಷನ್ ಬರುತ್ತೆ ಅಂತ. ಇಲ್ಲಿ ನೀವು ನೋಡ್ಬೋದು ಫ್ಲ್ಯಾಗ್ಡ್ ಫಾರ್ ರಿವ್ಯೂ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಲೀಸ್ಟ್ ಬರುತ್ತೆ, ಸ್ಪ್ಯಾಮ್ followers ಯಾರ್ಯಾರು ಇದ್ದಾರೆ ಅಂತ. ನೀವು ಅದನ್ನು ರಿಮೂವ್ ಮಾಡಬೇಕು, ಆಯಿತಾ? ಇಲ್ಲಿ ತುಂಬ ಜನಕ್ಕೆ ಈ ಒಂದು ಆಪ್ಷನ್ನೇ ತೋರಿಸ್ತಾ ಇಲ್ಲ ಅಂತಂದರೆ ಇದನ್ನು ತೋರಿಸೋ ಥರ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ್ಬಿಟ್ಟು ಇಲ್ಲಿ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು, ಆಯಿತಾ? ಸೊ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಫಾಲೋ ಆ್ಯಂಡ್ ಇನ್ವೈಟ್ ಫ್ರೆಂಡ್ಸ್ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಫ್ಲಾಗ್ ಫಾರ್ ರಿವ್ಯೂ ಅಂತಿದೆ ನೋಡಿ, ಇದು ಆಫಲ್ಲಿ ಇರುತ್ತೆ ನಿಮಗೆ, ಅದಕ್ಕೋಸ್ಕರ ನಿಮಗೆ ಅಲ್ಲಿ ಆಪ್ಷನ್ ತೋರಿಸ್ತಾರಲ್ಲ. ಇದನ್ನು ನೀವು ಆನ್ ಮಾಡ್ಕೊಳ್ತು ಅಂತಂದರೆ ಅಲ್ಲಿ ನಿಮ್ಗೆ ಆಪ್ಷನ್ ತೋರಿಸುತ್ತೆ, ಆಯಿತಾ? ಇಲ್ಲಿ followers ಮೇಲೆ ಕ್ಲಿಕ್ನ ಮಾಡಿದ್ರೆ ಫ್ಲಾಗ್ ಫಾರ್ ರಿವ್ಯೂ ಅಂತ ತೋರಿಸುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು, ಆಯಿತಾ? ಸೊ ಇಲ್ಲಿ ನಿಮಗೆ ಲೀಸ್ಟು ಓಪನ್ ಮಾಡಿದ ತಕ್ಷಣ ಬರಲ್ಲ, ಎರರ್ ಬರುತ್ತೆ ಒಂದೊಂದ್ಸಲ, ಆಯಿತಾ? ಇವಾಗ ನೋಡಿ ಒಂದೊಂದ್ಸಲ ಎರರ್ ಬರುತ್ತೆ. ಸೊ ಒಂದು 2-3 ಸಲ ಓಪನ್ ಮಾಡಿದ್ರೆ ಮೇಲ್ ಮಾತ್ರ ನಮಗೆ ಇಲ್ಲಿ ಓಪನ್ ಆಗುತ್ತೆ. ನೀವು ನೋಡ್ಬೋದು could not load users ಅಂತ ಬರ್ತಾ ಇದೆ. ನಾನು ಮತ್ತೆ ರಿಫ್ರೆಶ್ ಕೊಡ್ತೀನಿ, ಆಯಿತಾ? ನೋಡೋಣ. ಸೊ ಬಟ್ ಇದು ಒಂದು 2-3 ಸಲ ಇದು ಮಾಡಿ ರಿಫ್ರೆಶ್ ಮಾಡಿದ್ಮೇಲೆ ಅಲ್ಲಿ ಫಾಲೋವರ್ಸ್ಗಳು ನಮಗೆ ಬರೋದು. ನಾವೇನು ಮಾಡಬೇಕು ಅಂತಂದರೆ ನೋಡಿ, ಇವಾಗಲೂ ಬರಲಿಲ್ಲ, ಇನ್ನೊಂದು ಸಲ ಮಾಡ್ತೀನಿ. ಸೊ ಇಲ್ಲಿ ಈ ಒಂದು followers ಏನಿರ್ತಾರೆ, ಇದು ಸ್ಪ್ಯಾಮ್ followers. ಇದರಿಂದನೇ ನಮ್ಮ ಒಂದು instagram ಅಕೌಂಟು followers down ಆಗ್ತಾ ಇರ್ತಾರೆ. ಇವ್ರನ್ನ ನಾವು ರಿಮೂವ್ ಮಾಡಬೇಕು, ಅರ್ಥ ಆಯ್ತಾ? ಸೊ ರಿಮೂವ್ ಮಾಡ್ತು ಅಂತಂದರೆ ನಮ್ಮ instagram ಅಕೌಂಟು ಗ್ರೋ ಆಗುತ್ತೆ. ಸೊ ನನಗೂ ಕೂಡ ರೀಸೆಂಟಾಗಿ followers decrease ಆಗಿದ್ರು. ಇದನ್ನೆಲ್ಲ ಸ್ವಲ್ಪ ರಿಮೂವ್ ಮಾಡಿದ್ಮೇಲೆ Followers ಮತ್ತೆ ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. instagram ಅಕೌಂಟು ಕೂಡ ರೀಚ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಇಲ್ಲಿ ಬರ್ತಾ ಇಲ್ಲ. ಓಕೆ, ನೋ problem. ನೀವೇನು ಮಾಡಿ ಅಂತಂದರೆ ಈ ಥರ ರಿಫ್ರೆಶ್ ಮಾಡಿ ನೋಡಿ, ಬರುತ್ತೆ. ಬಂದಮೇಲೆ ನೀವು ರಿಮೂವ್ ಆಲ್ ಕೊಡಿ, ಆಯಿತಾ? ಸೊ ರಿಮೂವ್ ಆಲ್ ಕೊಡ್ತು ಅಂತಂದರೆ ಅವರೆಲ್ಲ ರಿಮೂವ್ ಆಗಿಬಿಡ್ತಾರೆ. ಸೊ ಇವಾಗ ನಾನು ನೋಡ್ತೀನಿ, ಈ ಸಲ ಬಂದಿಲ್ಲ. ಇಲ್ಲಿ ರಿಮೂವ್ ಆಲ್ ಅಂತ ಒಂದು ಆಪ್ಷನ್ ಇದೆ. ಸೊ ಇಲ್ಲಿ ಜಸ್ಟ್ ನಾನು ರಿಮೂವ್ ಕೊಡ್ತೀನಿ ಇವಾಗ, ಕ್ಲಿಕ್ ಮಾಡಿ. ಸೊ ಇವಾಗ 239 followers spam followers remove ಆಗ್ತಾರೆ. ನೀವು ನೋಡ್ಬೋದು, 239 followers are being removed ಅಂತ ಬಂದಿದೆ. ಸೊ ಈಗ instagram ಅಕೌಂಟು ನೀಟಾಗಿ ಗ್ರೋ ಆಗೋದಕ್ಕೆ ಶುರು ಆಗುತ್ತೆ, ಆಯಿತಾ? ಸೊ ಇಲ್ಲಿ ಲಾಸ್ಟಲ್ಲೂ ಒಂದು ಆಪ್ಷನ್ ಇದೆ ಫ್ಲ್ಯಾಗಡ್ ಅಂತ, ಇಲ್ಲೂ ಕ್ಲಿಕ್ ಮಾಡಿ ನೀವು ರಿವ್ಯೂ ಇದು ಮಾಡ್ಬೋದು, ಆಯಿತಾ? ರಿಮೂವ್ ಮಾಡೋದು, ಅಲೋ ಮಾಡೋದು, ಇದೆಲ್ಲ ಮಾಡ್ಬೋದು. ಸೊ ಈಗ ನಮ್ಮ ಒಂದು instagram ಅಕೌಂಟ್ಗೆ ಯಾವುದೇ ಥರ followers decrease ಆಗೋದು, ಇನ್ನೊಂದಾಗೋದು, ಮತ್ತೊಂದಾಗೋದು ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಇದನ್ನು ಹೋಗಿ ರಿಮೂವ್ ಮಾಡ್ಕೊಳ್ಳಿ. ನಿಮ್ಮ ಇನ್ ಕೇಸ್ ಏನಾದರೂ ನಿಮ್ಮ ಒಂದು instagram ಅಕೌಂಟಲ್ಲಿ followers ಫೇಕಾಗಿ ಬಂದಿದ್ದಾರೆ ಅಂತಂದರೆ, ಓಕೆ. ಸೊ ಅದರಿಂದ instagram ಅಕೌಂಟ್ಗೆ ನೀವು ಜೆನ್ಯೂನ್ ಅಂತ ಅನ್ನಿಸ್ತೀರಾ. ಆಮೇಲೆ ನಿಮ್ಮ ಒಂದು instagram ವೀಡಿಯೋಸ್ಗಳನ್ನ ಆದಷ್ಟು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ರೆಕಮೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ, ಎನೇಬಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.